ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಂತ ಶಾಸಕರಾದಂತ ಯಶವಂತ ಸುವರ್ಣ ಅವರೇ, ಇನ್ನೋರ್ವ ಶಾಸಕರಾದಂತ ಹೋಳಿಗೆ ಅವರೇ, ವಿಧಾನ ಪರಿಷತ್ ಸದಸ್ಯರಾದಂತ ಭಂಡಾರಿ ಅವರೇ, ಜಿಲ್ಲಾಧಿಕಾರಿಗಳಾದಂತ ವಿದ್ಯಾಕುಮಾರಿ ಅವರೇ, ತಹಸೀಲ್ದಾರ್ ಅವರೇ, ಅಧಿಕಾರಿಗಳೇ ಮತ್ತು ಇವತ್ತು ಹಕ್ಕು ಪತ್ರವನ್ನ ಪಡೀಲಿಕ್ಕೆ ಬಂದಂತ ಎಲ್ಲ ನನ್ನ ಫಲಾನುಭವಿ ಸಹೋದರ ತಾಯಂದ್ರೆ, ಸಹೋದರರೇ, ನಾನು ಬಹಳಷ್ಟು ಸಂತೋಷದಿಂದ ಈ ಒಂದು ಹಕ್ಕು ಪತ್ರವನ್ನ ವಿತರಣೆ ಮಾಡಲಿಕ್ಕೆ ಸರ್ಕಾರದ ಕಡೆಯಿಂದ ಬಹಳಷ್ಟು ಹೇಳಿದ್ನಲ್ಲ, ಸಂತೋಷದಿಂದ ಬಂದಿದೆ. ಸಹೋದರರಾದಂತ ಕಿರಣ್ ಅವರು ಶಾಸಕರು ಕಾಳಜಿ ಇಟ್ಕೊಂಡು ತಮ್ಮ ಬಗ್ಗೆ ಕಾಳಜಿಯನ್ನ ತೋರಿಸಿದ್ದಾರೆ. ಸ್ವಲ್ಪ ಬೇಗ ಕೊಡ್ಬೇಕಾಗಿತ್ತು, ಮೇಡಮ್ನವರು ಜಿಲ್ಲಾ ಉಸ್ತುವಾರಿಗಳು ಸ್ವಲ್ಪ ತಡವಾಗಿ ಬಂದಿದ್ರು ಬಂದಿದ್ದಾರೆ ಅಂತ ಹೇಳಿ ಮಾತನಾಡಿದ್ರು. ಅದೇ ರೀತಿ ಇನ್ನೂ ಅನೇಕ ಸುಮಾರು ಆರ್ನೂರ ಚಿಲ್ಲರೆ ಜನರು ಹಕ್ಕುಪತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪ್ರಥಮ ಹಂತದಲ್ಲಿ ನಾವು ಬರೀ ಐವತ್ತೇಳು ಜನರಿಗೆ, ಐವತ್ತೈದು ಜನರಿಗೆ ನಾವು ಕೊಡ್ತಾ ಇದ್ದೀವಿ. ಮಿಕ್ಕಿದವ್ರಿಗೂ ಕೂಡ ನಾವು ಬಹಳಷ್ಟು ಬೇಗ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅಂತ ಮನವಿಯನ್ನ ಕೂಡ ನಮ್ಮ ಎದುರುಗಡೆ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಶ್ಲಾಘನೆ ಮಾಡುವುದರ ಜೊತೆಗೆ ನಾನು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದಿಂದ ಬಂದ ನಾವು ಯಾವತ್ತಿದ್ರೂ ಕೂಡ ಬಡವರ ಬಗ್ಗೆ ವಿಚಾರ ಮಾಡುವಂಥದ್ದು. ಉಳುವವನೇ ಹೊಲದ ಒಡೆಯ ಅಂತ ಹೇಳಿ ಘೋಷಣೆ ಮಾಡಿದಂತ ಸರ್ಕಾರದಿಂದ ನಾನು ಪ್ರತಿನಿಧಿಸ್ತಾ ಇದ್ದೀನಿ. ನಾವು ಮುಂಚೆಯಿಂದಲೂ ಕೂಡ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ತುಳಿತಕ್ಕೆ ಒಳಗಾದಂತರ ಪರವಾಗಿ ಸರ್ಕಾರವನ್ನ ನಡೆಸ್ಕೊಂಡು ಬಂದಿದ್ದೀವಿ. ಖಂಡಿತವಾಗಿ ಎರಡು ತಿಂಗಳು ಲೇಟ್ ಆಗಿರಬಹುದು, ಆದ್ರೆ ಈ ಐವತ್ತೈದು ಜನರನ್ನ ಬಿಟ್ಟು ಕೂಡ ಇನ್ನು ಎಷ್ಟು ಜನ ಅರ್ಜಿಯನ್ನ ಹಾಕಿದ್ದಾರೆ, ಅದು ಖಾತಾದಲ್ಲಿ ಸಮುದ್ರ ಅಂತ ಬರುತ್ತೆ. ಅದನ್ನು ಕೂಡ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆಯನ್ನ ಮಾಡಿ ನಾನು ನೇರವಾಗಿ ಅವರಿಗೆ ಒಪ್ಪಿಗೆಯನ್ನ ಕೊಟ್ಟಿದ್ದೇನೆ. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಮುಂಬರುವಂತ ದಿನದಲ್ಲಿ ಅವ್ರಿಗೂ ಕೂಡ ಹಕ್ಕು ಪತ್ರವನ್ನ ಕೊಡುವಂತ ಕಾರ್ಯಕ್ರಮವನ್ನ ನಾವು ಸ್ಥಳೀಯ ಶಾಸಕರ ಎಲ್ಲರೂ ಸೇರ್ಕೊಂಡು, ಆದಿಯಾಗಿ ಪ್ರತಿಯೊಬ್ಬರು ಸೇರ್ಕೊಂಡು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಸೇರ್ಕೊಂಡು ಅದನ್ನು ಕೂಡ ಆದಷ್ಟು ಬೇಗ ನಾವು ಮಾಡ್ತೀವಿ. ಇನ್ನು ತಮಗೆಲ್ಲ ಗೊತ್ತಿದೆ, ನಾವೆಲ್ಲ ನುಡಿದಂತೆ ನಡೆಯುವಂಥದ್ದು. ಐದು ಗ್ಯಾರಂಟಿಗಳನ್ನ ಕೊಟ್ಟರು, ಐದು ಗ್ಯಾರಂಟಿಗಳನ್ನ ಈಡೇರಿಸಿದ್ರು. ಇದರಲ್ಲಿ ಟೈಮ್ ಆಗಿದೆ ಹಕ್ಕುಪತ್ರವನ್ನ ಕೊಡೋದು. ಆದ್ರೆ ನಮ್ಮ ಮನಸ್ಸು ನಿಮಗೆ ನ್ಯಾಯವನ್ನ ಕೊಡೋದು ಇದೇ ಹೊರತಾಗಿ ತಮಗೆ ಅನ್ಯಾಯ ಮಾಡೋದು ಇಲ್ಲ. ಅದಕ್ಕೋಸ್ಕರನೇ ನಿಮ್ಮ ಮನೆ ಬಾಗಿಲಿಗೆ ಬ್ಯಾಂಕ್ಗಳನ್ನ ತೆಗೆದುಕೊಂಡು ಬಂದಂತ ಶ್ರೇಯಸ್ಸು ಯಾರಿಗೂ ಹೋಗುತ್ತೆ ಅಂತ ಬಡವರ ಕಷ್ಟಕ್ಕೆ ಸ್ಪಂದಿಸಿ ಕಷ್ಟಗಳನ್ನ ನಮ್ಮ ಕಷ್ಟ ಅಂತ ತಿಳ್ಕೊಂಡಿರುವಂತ ಸರ್ಕಾರವನ್ನ ಪ್ರತಿನಿಧಿಸ್ತಾ ಇದ್ದೀವಿ. ನಮಗೆಲ್ಲರಿಗೂ ಅಭಿನಂದನೆ ಮಾಡ್ತೀನಿ. ಐವತ್ತೈದು ಜನ ತಮ್ಮ ಕನಸಿನ ಮನೆಗಳನ್ನ ಕಟ್ಕೊಳ್ಳೋಕೆ ಅಂತ ಹೇಳಿದ್ರು. ಅದರಲ್ಲೂ ಮಂಜುನಾಥ್ ಭಂಡಾರಿ ಅವರ ಕಾಳಜಿಯನ್ನ ನೋಡಿ, ನೀವು ಐದು ಸೆಂಟ್ ಕೊಟ್ರೇನೆ ಒಳ್ಳೇದು ಮನೆ ಆಗುತ್ತೆ, ಇಲ್ಲಾಂದ್ರೆ ದನಕರುಗಳನ್ನ ಎಲ್ಲಿ ಕಟ್ಬೇಕು, ಹಳ್ಳಿಗಳಲ್ಲಿ ಏನ್ ಮಾಡ್ಬೇಕು, ಎರಡೂವರೆ ಸೆಂಟ್ ನೀವು ಜಾಗ ಬೇಡ, ಐದು ಸೆಂಟ್ ಅತಿ ಕಡಿಮೆ ಅಂದ್ರೆ ಐದು ಸೆಂಟ್ ಕೊಡಿ, ಇಲ್ಲ ಜಾಸ್ತಿ ಕೊಟ್ರೆ ಇನ್ನೂ ನಮ್ ಜನರಿಗೆ ಅನುಕೂಲ ಆಗುತ್ತೆ ಅನ್ನುವಂತ ಒಂದು ಸಜೆಷನ್ ಕೂಡ ಅವ್ರು. ಇದನ್ನೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ನನ್ನ ಸರ್ಕಾರದಿಂದ ತಮ್ಮ ಒಂದು ಕನಸನ್ನ ಈಡೇರಿಸಲಿಕ್ಕೆ ಏನೆಲ್ಲ ಅನುಕೂಲಗಳನ್ನ ಮುಂಬರುವಂತ ದಿನದಲ್ಲಿ ನಾನು ಮಾಡ್ಬೇಕು, ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಅದನ್ನ ನಾವು ಈಡೇರಿಸ್ತೀವಿ. ಜೊತೆಯಲ್ಲಿ ಇವತ್ತು ಪಡೆದುಕೊಳ್ಳುವಂತ ಏನು ನೀವು ಹಕ್ಕುಪತ್ರ ಪಡ್ಕೊಂಡಿದ್ರ ಅದನ್ನ ನೀವು ಖಾತೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಈಗ ಹಕ್ಕುಪತ್ರ ಕೊಟ್ಟ ಆದ್ಮೇಲೆ ಪಂಚಾಯತಿಗಳಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳೋದು ಬಹಳಷ್ಟು ಮುಖ್ಯ. ಅದನ್ನ ಇಮಿಡಿಯೇಟ್ ಮಾಡಿ. ನಾನು ಇಲ್ಲೇ ತಹಸೀಲ್ದಾರ್ ಅವರಿದ್ದಾರೆ, ಇಲ್ಲೇ ಡಿ ಸಿ ಅವರಿದ್ದಾರೆ. ಯಾವುದೇ ಒಂದು ಹಕ್ಕುಪತ್ರಕ್ಕೆ ಖಾತೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಈಗಾಗಲೇ ಎಂಟು ತಿಂಗಳು ಲೇಟ್ ಆಗಿದೆ. ಸುಮಾರು ಜನದ ಆಗಿದೆ ಅಲ್ಲ, ಖಾತೆ ಮಾಡ್ಕೊಂಡಿದ್ರ ಸುಮಾರು ಜನ ಆಯ್ತು. ಯಾರ್ದು ಆಗ್ಲೇ ಇಲ್ಲ ಅಂತವ್ರಿಗೆ ತೊಂದರೆ ಆಗ್ಕೊಡುದು. ಅವ್ರು ಬಂದು ಮಾಡ್ಕೊಳ್ಳೋದಿದ್ರೆ ತಮ್ಮ ಇಲಾಖೆಯ ವತಿಯಿಂದ, ಆಡಳಿತದ ವತಿಯಿಂದ ಅವ್ರಿಗೆ ಸರಳವಾಗಿ ಇಮಿಡಿಯೇಟ್ ಆಗಿ ಮಾಡಿಕೊಡುವಂತ ಕಾರ್ಯಕ್ರಮ ಆಗ್ಬೇಕು. ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಅಭಿನಂದಿಸ್ತೀನಿ. ಇವತ್ತು ಆ ಉಡುಪಿ ಶ್ರೀ ಕೃಷ್ಣ ಮಠದ ಪರ್ಯಾಯ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬಂದಿದ್ದೀನಿ. ಯಶ್ಪಾಲ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮನ್ನು ಕೂಡ ಗೌರವ ಅಧ್ಯಕ್ಷತೆ ಮಾಡಿದ್ದಾರೆ. ನಮ್ಮ ಭಾಗ್ಯ, ಆ ಆಶೀರ್ವಾದ ತಮಗೆಲ್ಲರಿಗೂ, ಕೃಷ್ಣನ ಆಶೀರ್ವಾದ ತಮ್ಮೆಲ್ಲರಿಗೂ ಇದೆ. ನಮಗೂ ಕೂಡ ಆಶೀರ್ವಾದವನ್ನ ಬೇಡ್ಕೊಳ್ಳೋಕೆ ನಾವು ಬಂದಿದ್ದೀವಿ. ಇನ್ನೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನ ಹಾರೈಸಿ ಈಗ ಫಲಾನುಭವಿಗಳನ್ನ ಕರೆದ್ರೆ ನಾವೆಲ್ಲರೂ ಒಟ್ಟಿಗೆ ಒಂದು ಐದು ಹತ್ತು ಜನರಿಗೆ ಕೊಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.